ಬರ್ತೀನಿ ನಾನು. ಇತ್ತೀಚಿನ ಈ ಬೆಳವಣಿಗೆಯನ್ನ ನೀವು ಗಮನಿಸಿರ್ತೀರಿ, ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬಾ ಚರ್ಚೆ ಆಗ್ತಾ ಇದೆ. ಒಂದು ಕಡೆಯಿಂದ ಪೊಲೀಸ್ ತನಿಖೆ ಆಗ್ತಾ ಇತ್ತು, ಆದ್ರೆ ಪೊಲೀಸರ ತನಿಖೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅನುಮಾನ ಬರ್ತಾ ಇತ್ತು, ಅಥವಾ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ರು ಪೊಲೀಸರ ಆ ತನಿಖೆಯ ವೈಖರಿಗೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಒಂದು SIT ರಚನೆ ಆಗಬೇಕು ಎನ್ನುವಂತ ಆಗ್ರಹ ಕೇಳಿ ಬರ್ತಾ ಇತ್ತು. ಸರ್, ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ, ಇದು ಬಹಳ ಗಂಭೀರವಾದಂತಹ ಪ್ರಕರಣ. ಇಂತಹ ಪ್ರಕರಣದಲ್ಲಿ ಪೊಲೀಸರ ತನಿಖೆಗೂ ಹಾಗೆ ಈ SITಯ ತನಿಖೆಗೂ ವ್ಯತ್ಯಾಸ ಏನಿರುತ್ತೆ? ಜೊತೆಗೆ ಈಗ SITನ ರಚನೆ ಮಾಡಿದ್ದಾರೆ, ಮುಂದಿನ ಪ್ರೋಸೆಸ್ ಹೇಗಿರುತ್ತೆ ಸರ್ ಇದು?
ನಿಮ್ಮ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮೊದಲಿಗೆ ನಾನು ಸರ್ಕಾರವನ್ನ ಅಭಿನಂದಿಸ್ತೀನಿ, ಎಸ್ಪೆಷಲಿ ಮುಖ್ಯಮಂತ್ರಿನ ಮತ್ತು ಗೃಹ ಮಂತ್ರಿಗಳನ್ನ. ಅವರ ಗೃಹ ಮಂತ್ರಿಯವರು ಮಾತಾಡೋದು ನೋಡಿದೆ, ಚೆನ್ನಾಗಿ ಮಾತಾಡಿದ್ರು ಅವರು. ಇದರಲ್ಲಿ ಈಗ ನೀವು SIT formation ಮಾಡೋದಕ್ಕೆ ನನಗೆ ಸಂತೋಷ ಆಗಿದೆ. ಯಾಕೆಂದ್ರೆ ಎಸ್ಪೆಷಲಿ ಮೊಹಂತಿ ಅವ್ರನ್ನ ನಾನು ಪರ್ಸನಲಿ ಗೊತ್ತು, ಮತ್ತೆ ನಮ್ಮ ಅನುಚಿತಿಗೂ ಪರ್ಸನಲಿ ಗೊತ್ತು. ಇಬ್ಬರು ಬಹಳ ದಕ್ಷ ಅಧಿಕಾರಿಗಳು.
ಸರ್, ಈಗ ನಂದು ಮತ್ತೊಂದು ಪ್ರಶ್ನೆ ಅಂದ್ರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರ ಬಗ್ಗೆ ಯಾಕೆ ಜನರಿಗೆ ಆಕ್ರೋಶ ವ್ಯಕ್ತವಾಯಿತು ಅಂದ್ರೆ, ದೂರು ದಾಖಲಾಗಿದ್ದು 3ನೇ ತಾರೀಕು, FIR ಆಗಿದ್ದು 4ನೇ ತಾರೀಕು, ಅದಾದ ಬಳಿಕ ಆ ದೂರುದಾರ ಅಥವಾ ಸಾಕ್ಷಿದಾರನ 164 ಸ್ಟೇಟ್ಮೆಂಟ್ ಕೂಡ ಆಗುತ್ತೆ, ಅಥವಾ BNS ಪ್ರಕಾರ 183 ಸ್ಟೇಟ್ಮೆಂಟ್ ಕೂಡ ಆಗುತ್ತೆ. ಅದಾದ ನಂತರ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದಿದ್ದು, ಆ ಜಾಗಕ್ಕೆ ಹೋಗಿ ಆತ ಹೇಳಿದಂತಹ ಪ್ರದೇಶದಲ್ಲಿ ಅಸ್ಥಿಪಂಜರವನ್ನ ಹೊರತೆಗೆಯಬಹುದು, ಮುಂದಿನ ಕಾನೂನು ಪ್ರಕ್ರಿಯೆಗಳು ಆಗಬಹುದು ಎನ್ನುವ ರೀತಿಯಲ್ಲಿ ನಿರೀಕ್ಷೆ ಮಾಡ್ತಾ ಇದ್ವಿ. ಜೊತೆಗೆ ಆತ ಸಾಕ್ಷಿಗೋಸ್ಕರ ಒಂದು ತಲೆಬುರುಡೆಯನ್ನು ಕೂಡ ತಂದು ಕೊಟ್ಟಿದ್ದ, ಅದರ ಸ್ಥಳ ಮಹಜರು ಆಗಬಹುದು ಅಂತ ನಿರೀಕ್ಷೆ ಮಾಡ್ತಾ ಇದ್ವಿ. ಆದ್ರೆ ಅದ್ಯಾವುದು ಕೂಡ ಆಗ್ಲಿಲ್ಲ ಇಲ್ಲಿಯವರೆಗೆ. ಒಂದು ಬೆಳವಣಿಗೆ. ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲಾ SP ಅವರ ಒಂದು ಮಾಧ್ಯಮ ಪ್ರಕಟಣೆ ಬರುತ್ತೆ. ಇದ್ದಕ್ಕಿದ್ದಾಗ ಅವರು ಒಂದು ಮಾಧ್ಯಮ ಪ್ರಕಟಣೆ ಹೊರಡಿಸಿ ಅದ್ರಲ್ಲಿ ಹೇಳ್ತಾರೆ, ಈ ಸಾಕ್ಷಿದಾರ ಅಸ್ಥಿ ಪಂಜರವನ್ನ ಎತ್ತಾದ ಬಳಿಕ ಎಲ್ಲಾದ್ರೂ ನಾಪತ್ತೆ ಆಗಬಹುದು ಅಂತ ನಮಗೊಂದು ಗುಪ್ತ ಮಾಹಿತಿ ಇದೆ ಅಂತ. ಅದ್ ಯಾವ ಗೌಪ್ಯ ಮಾಹಿತಿಯೋ ಗೊತ್ತಿಲ್ಲ. ಅದೇ ರೀತಿಯಾಗಿ ಅವ್ರು ಹೇಳ್ತಾರೆ, ಈ ಸಂದರ್ಭದಲ್ಲಿ ಅಂದ್ರೆ ಅಸ್ಥಿ ಪಂಜರವನ್ನ ತೆಗೆಯೋಕ್ಕೂ ಮುನ್ನವೇ ನಾವು ಬ್ರೈನ್ ಮ್ಯಾಪಿಂಗ್ ಅಥವಾ ನಾರ್ಕೋ ಅನಾಲಿಸಿಸ್ ಮಾಡಬೇಕು ಎನ್ನುವ ಮಾತನ್ನು ಕೂಡ ಹೇಳ್ತಾರೆ. ನಾನು ಅದಾದ ಬಳಿಕ ಒಂದಷ್ಟು ಕಡೆಗಳಲ್ಲಿ ರಿಸರ್ಚ್ ಮಾಡಿದೆ, ಇಂತಹ ಪ್ರಕರಣಗಳಲ್ಲಿ ಬ್ರೈನ್ ಮ್ಯಾಪಿಂಗ್ ಮೊದಲು ಬೇಕಾ ಅಥವಾ ಈ ರೀತಿಯಾಗಿ ಅಸ್ಥಿ ಪಂಜರವನ್ನ ಅಥವಾ ಎಕ್ಸಿಮೇಷನ್ ಪ್ರಕ್ರಿಯೆ ಮೊದಲು ಮಾಡಬೇಕಾ ಅಂತ ಹೇಳಿ. ನಾನ್ ತಿಳ್ಕೊಂಡ ಹಾಗೆ ಎಕ್ಸಿಮೇಷನ್ ಪ್ರಕ್ರಿಯೆ ಮೊದಲಾಗಬೇಕು, ಅದಾದ ಬಳಿಕ ಆತ ಯಾರನ್ನಾದ್ರೂ ಆರೋಪಿಗಳು ಅಂತ ಹೇಳಿದ್ರೆ ಸಹಜವಾಗಿ ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡಬೇಕಾಗುತ್ತೆ ಅಂತ. ಅಂದ್ರೆ ಪೊಲೀಸರ ಈ ಎಲ್ಲ ನಡೆ ಒಂದ್ ರೀತಿಯಲ್ಲಿ ಅನುಮಾನ ಮೂಡಿಸುವ ರೀತಿಯಲ್ಲಿ ಇತ್ತು. ಜೊತೆಗೆ ಪೊಲೀಸರು ಇನ್ನೊಂದು ಹೇಳ್ತಾರೆ, ಆ ಸಾಕ್ಷಿದಾರನ ಇರುವಿಕೆಯ ಬಗ್ಗೆ ನಮಗೆ ಗೊತ್ತಿಲ್ಲ, ಹೀಗಾಗಿ ಪ್ರೊಟೆಕ್ಷನ್ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಅಂದಾಗ ಇದು ಸಾಕಷ್ಟು ಚರ್ಚೆಗೊಳಪಟ್ಟಿತ್ತು. ಜೊತೆ ಪೊಲೀಸರ ಬಗ್ಗೆ ಒಂದು ಆಕ್ರೋಶ, ಅಸಮಾಧಾನ ಇದೆಲ್ಲವೂ ವ್ಯಕ್ತವಾಗೋದಕ್ಕೆ ಕಾರಣ ಆಗಿತ್ತು. ಇದನ್ನೆಲ್ಲ ನೀವು ಹೇಗೆ ನೋಡ್ತೀರಿ ಸರ್?
ಇವರು 164 ಸ್ಟೇಟ್ಮೆಂಟ್ ಮ್ಯಾಜಿಸ್ಟ್ರೇಟ್ ಮುಂದೆ ಈ ವ್ಯಕ್ತಿ, ಈಗ ಅನಾಮಧೇಯ ಅಥವಾ ನಿಗೂಢವಾದ ವ್ಯಕ್ತಿ ಮುಂದೆ ಬಂದು ಯಾರು ಹೇಳಿಕೆ ಕೊಟ್ಟಿದ್ದಾರೆ, ಆ ವ್ಯಕ್ತಿ ಬಗ್ಗೆ ನಾನು ಒಂದೆರಡು ಮಾತು ಹೇಳ್ಬಿಡ್ತೀನಿ. ಏನಂದ್ರೆ, ಮೊಟ್ಟ ಮೊದಲಾಗಿ ಅವನ ಧೈರ್ಯನ ನಿಜವಾಗ್ಲೂ ಮೆಚ್ಚಬೇಕಾಗುತ್ತೆ. ಈಗ ಅವನು ಹೇಳ್ತಾ ಇರೋದು ಸತ್ಯವಾಗಿ ಈ ಕಳೆಬರಗಳು, ಆಸ್ತಿ ಪಂಜರಗಳು ಹೊರಗಡೆ ಬರಕ್ ಶುರುವಾದ್ರೆ, ನನ್ನ ಪ್ರಕಾರ ನನ್ನ ಇಡೀ ಒಂದು ನನ್ನ ಸರ್ವಿಸ್ನಲ್ಲಿ ಅಥವಾ ನನ್ನ ಸರ್ವಿಸ್ಗಿಂತ ಹಿಂದೆ ಒಂದು 100-200 ವರ್ಷದ ಹಿಂದೆ ನಮ್ಮ ದೇಶದಲ್ಲೇ ಇಂಥ ಕೇಸ್ ಆಗಿಲ್ಲ. ಇದು ಬಹಳ ಭಾವೋದ್ರೇಕ, ಅಂದ್ರೆ ಬಹಳ ಸೆನ್ಸೇಷನಲ್ ಮತ್ತೆ ರೇರೆಸ್ಟ್ ಆಫ್ ರೇರ್ ಕೇಸ್ ಅಂತ ನನಗೆ ಇದು ಕಾಣಿಸ್ತಾ ಇದೆ ಒಂದು. ಯಾಕೆಂದ್ರೆ ಇವ್ರು ಹೇಳೋ ಪ್ರಕಾರ 100 ಅಸ್ಥಿ ಪಂಜರದ ಮೇಲೆ ಅನ್ನೋದು ಬಿಡಿ, ಒಂದು 10 ಅಸ್ಥಿ ಪಂಜರ ತೆಗೆದ್ರೇನೆ ಇದು ಬಹಳ ಒಂದು ಇದು ಭಾವೋದ್ರೇಕ ಕೇಸ್ ಆಗ್ಬಿಡುತ್ತೆ. ಯಾಕೆಂದ್ರೆ ಒಂದು ಹೂತಿರೋ ಮನುಷ್ಯ 2004ರಿಂದ ಸುಮಾರು 2014ರವರೆಗೆ ಅಲ್ಲಿ ಕೆಲಸ ಮಾಡ್ತಾ ಇದ್ದ ವ್ಯಕ್ತಿ, ಅವನು 2095ರಿಂದ 2014ರವರೆಗೆ ಕೆಲಸ ಮಾಡಿದ್ದಾನೆ. 1995ರಿಂದ 2014ರವರೆಗೆ ಕೆಲಸ ಮಾಡಿ ಅಲ್ಲಿಂದ ಅವನಿಗೆ ಪಾಪ ಪ್ರಜ್ಞೆ ಇದಾಗಿ ಅಲ್ಲಿಂದ ಅವನು ಎಬ್ಸ್ಕಾಂಡ್ ಆಗ್ತಾನೆ, ಫ್ಯಾಮಿಲಿ ಜೊತೆ ಎಬ್ಸ್ಕಾಂಡ್ ಆಗಿ. ಈಗ 2014ರಿಂದ ಎಬ್ಸ್ಕಾಂಡ್ ಆಗಿ ಈಗ ಸುಮಾರು 11 ವರ್ಷ ಆಗ್ಬಿಡ್ತು.
ಹೌದು.
11 ವರ್ಷ ಅವನು ಏನು ಅನುಭವಿಸಿರ್ಬೇಕು ಅವನ ಪಾಪ ಪ್ರಜ್ಞೆ ಅಂದ್ರೆ ಅವನಿಗೆ ನಿದ್ದೆನೆ ಬಂದಿರ್ಲಿಕ್ಕಿಲ್ಲ ರಾತ್ರಿ. ಅವನಲ್ಲಿ ಎಲ್ಲೋ ಅವನು ಹೇಳ್ಕೊಳ್ತಾನೆ, ಅವನದು ಇದು ನೋಡಿದೆ ನಾನು, ಅವನು ಬಹಳ ಏನು ನಾ ಜಾತಿ ನಂಬಲ್ಲ, ಆದ್ರೂ ಬಹಳ ಕೆಳ ಜಾತಿಯವನು ಅಂತ ಪಾಪ ಹೇಳ್ಕೊಳ್ತಾನೆ. ಆ ಜಾತಿ ಅವಿದ್ಯಾವಂತನೋ ವಿದ್ಯಾವಂತನೋ ಗೊತ್ತಿಲ್ಲ, ಬಟ್ ಅವನು ಇಷ್ಟು 11 ವರ್ಷ ಆದ್ಮೇಲೆ ಹೊರಗಡೆ ಬಂದು ಇವನಾಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿರೋದು ಬಹಳ ಅದ್ಭುತ. ಅಂದ್ರೆ ನನಗೆ ಅದನ್ನ ಯೋಚಿಸಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈಗ ಎಷ್ಟೋ ಕೇಸ್ಗಳಲ್ಲಿ ಜಡ್ಜ್ ಮುಂದೆ 164 ಕೊಡಕ್ಕೆ ಹೇಳಿದ್ರೆ ಒಪ್ಪಲ್ಲ, ಯಾರೂ ಒಪ್ಪಲ್ಲ. ಯಾಕಂದ್ರೆ ಒಂದ್ ಸಮಯ ಅದು ತಿರುಗಾಣನೇ ಆಗ್ಬೋದು. ಇದರಲ್ಲಿ ಇವನ ಪಾತ್ರನೂ ಬರುತ್ತೆ. ಈಗ ಕೇಸ್ ಹೊರಗಡೆ ಬಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗ್ಬಿಟ್ರೆ ಮುಂದೆ ಒನ್ ಆಫ್ the accuse ಅದರಲ್ಲಿ
ಹೌದು.
ಇವನು ಮುಂದೆ PO act ಮೇಲೆ ಅದ್ರ ಮೇಲೆ ಅವನ್ನ ಹೊರಗಡೆ ತಗೊಳ್ಬಹುದು ಬೇಕಾದ್ರೆ, ಅದು ಬೇರೆ ತನಿಖೆ ಬೇರೆ ಇದು. ಬಟ್ ಇಲ್ಲಿ ಆತ ಮುಂದೆ ಬಂದು ಆತನ ಹೇಳಿಕೆನ ನಾನು ಒಂದ್ ಎರಡು ಸರಿ ಓದಿ ನನಗೆ ಆಶ್ಚರ್ಯ ಆಯ್ತು. ಅವನು ಹೇಳ್ಕೊಂಡು ಬರ್ತಾನೆ, ಇಷ್ಟು ಮಾಡಿ ಮಾಡಿ ಒಂದು ಶಾಲಾ ಕಾಲೇಜ್, ಶಾಲಾ ಸ್ಕೂಲ್ದು 12-13 ವರ್ಷದ ಒಂದು ಹೆಣ್ಣು ಮಗಳನ್ನ ಯೂನಿಫಾರ್ಮ್ದು ಶರ್ಟ್ ಮಾತ್ರ ಸಮೇತ ಮತ್ತೆ ಪುಸ್ತಕದ ಜೊತೆ ಆಕೆ ಓದ್ತಾ ಇದ್ದ ಪುಸ್ತಕ ಜೊತೆ ಊತಿದ್ದು ಅದು ನಮ್ಗೆ ನಿಲ್ಸಕ್ಕೂ ಆಗೋದಿಲ್ಲ.
ಹೌದು.
ಒಬ್ಬ ಮಾನವೀಯತೆ ಇರೋ ಒಬ್ಬ ಮನುಷ್ಯನಿಗೆ ಇದನ್ನ ನಿಲ್ಸ್ಲಿಕ್ಕೆ ಆಗಲ್ಲ. ಇಂಥ ಒಂದು ಕೆಟ್ಟ ಇದನ್ನ ಅವನು ಸ್ಟೇಟ್ಮೆಂಟ್ ಕೊಟ್ಟಿರೋದು ನೋಡಿದ್ರೆ ಇನ್ನು ಬಹಳ ಕುತೂಹಲ ಇದೆ. ಇನ್ನೂ ನನಗೆ ಇದು ಇನ್ನೂ ಇದನ್ನ ನಂಬಕ್ಕೆ ಆಗ್ತಾ ಇಲ್ಲ, ಇದು ನಿಜ ಇರ್ಬೋದಾ, ನಿಜ ಇರ್ಬೋದು. ಯಾಕೆಂದ್ರೆ ನಾನು ಎಲ್ಲೂ ಓದಿಲ್ಲ, ನೋಡಿ ಒಂದು ಸಿನಿಮಾನೂ ನೋಡಿಲ್ಲ, ಏನು ಇದು ಬಹಳ ಆಶ್ಚರ್ಯಕರವಾದ ಕೇಸ್. ಎಸ್ಪೆಷಲಿ ನಾವು ಪೊಲೀಸ್ ಅಧಿಕಾರಿಗಳು ಪ್ರೊಫೆಷನಲ್ ಪೊಲೀಸ್ ಅಧಿಕಾರಿಗಳು ನಾವು ಸಾಕಷ್ಟು ಕುತೂಹಲದ ಕೇಸು, ಏನೋ ಸುಳಿಯಿಲ್ಲದ ಕೇಸ್ಗಳನ್ನ ಪತ್ತೆ ಮಾಡಿ ಎಷ್ಟು ಖುಷಿ ಪಟ್ಟಿರ್ತೀವಿ. ಈ ಕೇಸ್ ಓದಿದಾಗ ನಮ್ಗೆ ಆಶ್ಚರ್ಯ, ದಿಗ್ಭ್ರಮೆ ಆಗುತ್ತೆ.
ಹ್ಮ್
ಈಗೂ ಸಮಾಜದಲ್ಲಿ ನಡೆಯಕ್ ಉಂಟಾ ಅಂತ ಅನಿಸ್ತಾ ಇದೆ ನನಗೆ ಈಗ್ಲೂನು.
ಹ್ಮ್
ಯಾಕೆಂದ್ರೆ ಆ ಪವಿತ್ರವಾದ ಸ್ಥಳದ ಬಗ್ಗೆ ಒಂದು ನಮಗಿರೋ ನಂಬಿಕೆ.
ಹ್ಮ್
ಎರಡನೇದು ಆ ನೋಡಿ, ಧರ್ಮಸ್ಥಳ, ಧರ್ಮದಲ್ಲೇ ಅಡಗಿದೆ ಆ ಸ್ಥಳ.
ಹ್ಮ್
ಈಗ ಬಹಳ ಮುಖ್ಯ ಅಂದ್ರೆ ಅರಣ್ಯ. ಧರ್ಮಸ್ಥಳಕ್ಕೆ ಬರೋ ನೋಡಿ ಎಷ್ಟು ಅರ್ಥಗರ್ಭಿತವಾಗಿದೆ ಅದು ಆ ಹೆಸರು.
ಹ್ಮ್ ಹ್ಮ್
ಧರ್ಮಸ್ಥಳದಲ್ಲಿ ಅರಣ್ಯನೇ ಬಹಳ ನಿಗೂಢವಾಗಿದೆ ಇವಾಗ. ಎಲ್ಲರ ಮನಸ್ಸು ಎಲ್ಲರ ಕಣ್ಣು ಅಲ್ಲಿದೆ, ಅರಣ್ಯದಲ್ಲಿ ಇದೆ.
ಹ್ಮ್
ಎಲ್ಲಿ ಅವನು ತೋರಿಸ್ತಾನೆ ಅಲ್ಲಿ ಹಾಗೆ ಜಾಗದಲ್ಲಿ ಏನ್ ಬರುತ್ತೆ ಅಂತ ಹೇಳಿ ಬಹಳ ಆಶ್ಚರ್ಯ ಈ ಕೇಸು.
ಹ್ಮ್
ಆಮೇಲೆ ಇದನ್ನ ಅವನು ಹೇಳಿದ ಮೇಲೆ ಈಗ ನೋಡಿ, ನನಗೆ ಇನ್ನೊಂದೇನಂದ್ರೆ ಈಗ ಅವನ ಒಂದು ರಕ್ಷಣೆ ಬಹಳ ಮುಖ್ಯ ಇವಾಗ.
ಹೌದು. ಹ್ಮ್
ಅವನ್ನ ಎಲ್ಲಾದ್ರೂ ಏನಾದ್ರೂ ಈ ಕಾಣದ ಕೈಗಳು ಮುಗಿಸ್ಬಿಟ್ರೆ ಕಂಪ್ಲೀಟ್ ಕೇಸ್ ಟರ್ನ್ ಆಗ್ಬಿಡುತ್ತೆ ಇದು.
ಹ್ಮ್
ಸೊ ಸೊಸೈಟಿನವರು ಮತ್ತೆ ಲೋಕಲ್ ಪೊಲೀಸ್ನವರು ಅವನಿಗೆ 24x7 ಬಹಳ ಒಳ್ಳೆ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಬೆಂಗಾವಲ್ಗೆ ಹಾಕಿ ಅವ್ರನ್ನ ರಕ್ಷಣೆ ಮಾಡ್ಬೇಕು, ನಂಬರ್ 1.
ಹ್ಮ್ ಹ್ಮ್
ನಂಬರ್ 2, ಹಾಗೇನೆ ನಮ್ಮ ಅನನ್ಯ ಭಟ್ಟ ತಾಯಿ ಸುಜಾತ ಭಟ್, ಆಕೆನೂ ಬಹಳ ರಕ್ಷಣೆ ಮಾಡಬೇಕು.
ಹ್ಮ್
ಯಾಕೆಂದ್ರೆ ಅವಳದು ಈಗ DNA ಬಹಳ ಇಂಪಾರ್ಟೆಂಟ್ ಇದೆ. ಈಗ ಸಿಗುವ ಅಸ್ಥಿ ಪಂಜರದಲ್ಲಿ DNA ಟೆಸ್ಟ್ಗೆ ಇಮಿಡಿಯೇಟ್ ಅವೈಲೇಬಿಲಿಟಿ ಇರೋದು ಸುಜಾತ ಭಟ್.
ಕರೆಕ್ಟ್. ಹ್ಮ್
ಅವರನ್ನ ಬಹಳ ರಕ್ಷಣೆ ಮಾಡಬೇಕು. ಯಾಕಂದ್ರೆ ಇದು SITಗೆ ಹೋದ್ಮೇಲೆ ನೋಡಿ, ಈ ಕಾಣದ ಕೈ ಅಂದ್ರೆ ಈ ಕೃತ್ಯ ನಿಜ ಅಂತ ಒಂದು ಸಮಯ ನಂಬ್ಕೊಳ್ಳೋಣ. ಯಾಕಂದ್ರೆ ನಾನು ಯಾವಾಗ್ಲೂ ಪ್ರೀಕನ್ಸೀವ್ಡ್ ಥಿಯರಿನ ತಲೆಯಲ್ಲಿ ಇಟ್ಕೊಳ್ತೀನಿ.
ಹ್ಮ್
ಪ್ರೀಕನ್ಸೀವ್ಡ್ ಥಿಯರಿ ಅಂತ ಹೇಳಿದ್ರೆ ನಾವು ಯಾವುದೇ ಒಂದು ಕೇಸ್ನಲ್ಲಿ ಪೂರ್ವಗ್ರಹ ಪೀಡಿತರಾಗಿರ್ಬಾರ್ದು.
ಹ್ಮ್
ಈಗ ನಿಮ್ಮ ಮಾಧ್ಯಮದಲ್ಲಿ ಕಂಟಿನ್ಯೂಸ್ ಬರ್ತಾ ಇದೆ, ಯೂಟ್ಯೂಬ್ ನಲ್ಲಿ ಬರ್ತಾ ಇದೆ, ನೋಡ್ತಾ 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 ನಾವೇನ್ ಮಾಡ್ಬಿಡ್ತೀವಿ, ಎಲ್ಲೋ ನಮಗ್ ಗೊತ್ತಿಲ್ದಂಗೆ ಒಂದು ಪೂರ್ವಗ್ರಹ ಪೀಡಿತಕ್ಕೆ ಭ್ರಮೆಗೆ ಹೋಗ್ಬಿಡ್ತೀವಿ. ಅಂದ್ರೆ ಇದು ಸತ್ಯ ಇರ್ಬೇಕು, ಎಷ್ಟು ಹೆಣಗಳು ಸತ್ಯ, ಇದು ಕಂಪ್ಲೀಟ್ ಇದು ಇನ್ವೆಸ್ಟಿಗೇಷನ್ ಮುಗಿದು FSL report ಬಂದು ಅದು ಹ್ಯೂಮನ್ ಸ್ಕೆಲಿಟನ್, ಎರಡನೇದು DNA test prove ಮಾಡಿ ಸಾಕಷ್ಟು ಈ
ಹೌದು.